ಯೇ ತು ಧರ್ಮಾಮೃತಮಿದಂ ಯಥೋಕ್ತಂ ಪರ್ಯುಪಾಸತೆ ಶ್ರದ್ಧದಾನ್ ಮತ್ಪರಮಾ ಭಕ್ತಾಸ್ತೇತೀವ ಮೇ ಪ್ರಿಯಃ. ಯೇ ಯಾರು, ತು ಆದರೆ, ಧರ್ಮ ಧರ್ಮದ, ಅಮೃತಂ ಅಮೃತವನ್ನು, ಇದಂ ಈ, ಯಥಾ ಹಾಗೆ, ಉಕ್ತಂ ಹೇಳಲಾದ, ಪರ್ಯುಪಾಸತೆ ಸಂಪೂರ್ಣವಾಗಿ ನಿರತರಾಗಿರುವ, ಶ್ರದ್ಧಾನ ಶ್ರದ್ಧೆಯಿಂದ, ಮತ್ಪರಮಃ ನನ್ನನ್ನು ಪರಮ ಪ್ರಭುವೆಂದು ಸರ್ವಸ್ವವೆಂದು ಸ್ವೀಕರಿಸುವ, ಭಕ್ತ ಭಕ್ತರು, ತೇ ಅವರು, ಅತೀವ ತುಂಬ, ಮೇ ನನಗೆ, ಪ್ರಿಯ ಪ್ರಿಯ ಪಾತ್ರರು. ಯಾರು ಭಕ್ತಿ ಸೇವೆಯ ಈ ಅಮೃತ ಮಾರ್ಗವನ್ನು ಹಿಡಿದು ಶ್ರದ್ಧೆಯಿಂದ ನನ್ನನ್ನೇ ಪರಮ ಗುರಿಯನ್ನಾಗಿ ಮಾಡಿಕೊಳ್ಳುವರು, ಅವರು ನನಗೆ ಬಹಳ ಪ್ರಿಯ ಅಂತೇಳಿ ಕೃಷ್ಣ ಪರಮಾತ್ಮ ಅರ್ಜುನಿಗೆ ಬೋಧಿಸ್ತಾ ಇದ್ದಾನೆ. ಅದನ್ನ ಜ್ಞಾನೇಶ್ವರಿ ಒಳಗ ನಾವು ನೋಡಿದಾಗ, ತೇವ್ಯಾ ಗೋಷ್ಠಿರಮ್ಯ ಅಮೃತಧಾರಾ ಧರ್ಮ್ಯ ಕರತಿಯ ಪ್ರತೀತಿಯ ಗಮ್ಯ ಐಕೋನಿ ಜೇ ತೈಶೇಷ್ಯ ಶ್ರದ್ಧೇಚಿನಿ ಆದರಿ ಜಿಯಾಸ್ಯ ಠಾಯಿ ವಿಸ್ತರಿ ಜೀವಾ ಜಯಂ ತಾರಿ ಜಿಯಂಬೂತಿಷ್ಠ ಪತಿ ನಿರುಪಳಿಯ ಜೈಸಿ ತೈಸೀಚ ಸ್ಥಿತಿ ಮಾನಸಿ ಮಗ ಸುಕ್ಷೇತ್ರ ಜೈಸಿ ಪೇರಿಣಿ ಕೇಲಿ ಪರಿಮಾತೆ ಪರಮ ಕರುಣಿ ಯಾ ತೀರ್ಥ ಪ್ರೇಮಿ ಧರುಣಿ ಹೇಚಿ ಸರ್ವಸ್ವ ಮಾನುನಿ ಗೀತಿ ಜೇ ಪೈ फारतागा जगी तेची भक्ता तेची योगी उत्कंत तया लागी अखंड मज ते तीर्थाची क्षेत्र जगिया तेंची पवित्र भक्ती कथेच्या मैत्र जयाम पुरुषाम अमी तयांचिया करुण ध्यान तिया अमुचे देवार्चन ते वांचोनियान गोमटो नाही तयांचे अम्मा व्यसन ते अमुचे निधी विधान किंबवना समाधान ते मिळती तै पै प्रेमाळाची वार्ता जे अनुदडतिया पांडुसुता ते मानुमा परमदेवता आपुली आम्ही ऐश्या निजा आनंदे तेनिया जगा ते गंदे बोलजिय मुकुंदी संजयो मने. ಈ ಭಕ್ತಿಯೋಗದ ಅನಂತಕರವಾದ ಅಮೃತದ ಮಳೆಗರೆಯುವ ಧರ್ಮಕ್ಕೆ ಅನುಕೂಲವಾಗಿರುವ ಮಾತುಗಳನ್ನು ಯಾರು ಕೇಳಿ ಅನುಭವಗಳನ್ನು ತೆಗೆದುಕೊಳ್ಳುತ್ತಾರೋ ಅದರಂತೆ ಭಕ್ತಿಪೂರ್ವಕವಾಗಿ ಅವರಿಂದಲೂ ಇವನನ್ನು ಯಾರು ಎರಡನೇವರಿಗೆ ತಿಳಿಸಿ ಹೇಳುವರು ಮತ್ತು ಯಾರು ಅಂತಃಕರಣದಲ್ಲಿ ಇಟ್ಟುಕೊಳ್ಳುವರು ಹಾಗೂ ಯಾರು ಪೂಜೆ ಪಾರಾಯಣಗಳನ್ನು ಮಾಡುವರು, ಯಾರು ಇದರಲ್ಲಿ ಹೇಳಿದಂತೆ ಮನುಷ್ಯನ ಉತ್ತಮ ಸ್ಥಿತಿಯುಳ್ಳವರಾಗಿರುವರು, ಅವರಿಗೆ ಒಳ್ಳೆಯ ಹದ ಮಾಡಿದ ಹೊಲದಲ್ಲಿ ಬೆಳೆಯು ಚೆನ್ನಾಗಿ ಬರುವಂತೆ ಉತ್ತಮ ಫಲವು ಪ್ರಾಪ್ತವಾಗುವುದು. ಆದರೆ ಯಾರು ಎಲ್ಲದರಲ್ಲಿ ನಾನೇ ಅತಿ ಶ್ರೇಷ್ಠನೆಂದು ತಿಳಿದು ನನ್ನನ್ನೇ ಪ್ರೇಮವನ್ನಿಟ್ಟು ಸರ್ವವ್ಯಾಪಿಯಾದ ನನ್ನ ಸ್ವರೂಪವನ್ನೇ ತನ್ನ ಸರ್ವಸ್ವವೆಂದು ನಿಶ್ಚಯವಾಗಿ ತಿಳಿದುಕೊಂಡಿರುವರು, ಅರ್ಜುನ, ಈ ಜಗತ್ತಿನಲ್ಲಿ ಅವನಿಗೆ ನನ್ನ ಭಕ್ತರು, ಅವರೇ ಯೋಗಿಗಳು. ಅವರ ಸಲುವಾಗಿ ನನ್ನ ಮನಸ್ಸು ಪ್ರೇಮದಿಂದ ಒಂದೇ ಸಮನೆ ಹಾತೊರೆಯುತ್ತಿರುತ್ತದೆ. ಅವರೇ ತೀರ್ಥಗಳು, ಅವರೇ ಕ್ಷೇತ್ರಗಳು, ಜಗತ್ತಿನಲ್ಲೆಲ್ಲ ಅವರೇ ಪುಣ್ಯಕರರು. ಭಕ್ತಿಯ ಕಥೆಗಳನ್ನು ಹೇಳಲಿಕ್ಕೂ ಕೇಳಲಿಕ್ಕೂ ಪ್ರೇಮವುಳ್ಳವರಾಗಿರುವರು. ನಾನು ಅವರ ಧ್ಯಾನವನ್ನು ಮಾಡುವೆನು, ಅವರನ್ನು ಪೂಜಿಸುವೆನು. ನನ್ನ ದೇವರ ಪೂಜೆ ಅವರ ಹೊರತು ನನಗೆ ಬೇರೆ ಯಾವುದೂ ಪ್ರಿಯವಾಗುವುದಿಲ್ಲ. ನನಗೆ ಆನಂದವೇ ವ್ಯಸನ, ಅವರೇ ನನಗೆ ಎಲ್ಲ ತರದ ದ್ರವವು. ನೋಡು, ಬಹಳ ಮಾತೇನು, ಅವರ ಭೇಟಿಯಾದಾಗಲೇ ನನಗೆ ಸಮಾಧಾನವಾಗುವುದು. ಇದು ನೋಡು ಅರ್ಜುನ, ಪ್ರೇಮದ ಭಕ್ತರ ಮಾತುಗಳನ್ನು ಯಾರು ಹೇಳುವರು ಅವರನ್ನು ನನ್ನ ಅತಿ ಶ್ರೇಷ್ಠವಾದ ದೇವರೆಂದು ತಿಳಿಯುವೆನು ಎಂದು ತನ್ನ ಭಕ್ತ ಜನರಿಗೆ ಆನಂದವನ್ನು ಕೊಡುವ ಜಗಕ್ಕೆ ಮೂಲ ಕಾರಣವಾದ ಮುಕುಂದನು ಹೇಳಿದನು. ಇದೇ ವಿಷಯವನ್ನ ಸಂಜಯನು ಧೃತರಾಷ್ಟ್ರರಿಗೆ ಹೇಳ್ತಾ ಇದ್ದಾನೆ. ರಾಯಾಜೋ ನಿರ್ಮಳೋ ನಿಷ್ಕಳಂಕ ಲೋಕಕೃಪಾಳು ಶರಣಾಗತ ಪ್ರತಿಪಾಳು ಶರಣ್ಯಜೋ ಪೈ ಸುರಸಹಾಸ ಶಿಳು ಲೋಕಲಾಲನಾ ಲೀಳು ಪ್ರಣತ ಪ್ರತಿಪಾಳು ಆ ಕೇಳು ಜಯಾಚ ಝೋ ಧರ್ಮ ಕೀರ್ತಿಯ ಧವಳು ಅಗಾಧ ಧೃತರಾಷ್ಟ್ರಿಯ ಸರಳು ಅಥುವ ಬಳಿಯ ಪ್ರಬಳು ಬಳಿ ಬಂದನು ಝೋ ಭಕ್ತಜ ವಸ್ತಲು ಪ್ರೇಮಳ ಜನ ಪ್ರಾಂಜಳು ಸತ್ಯಸೇತು ಸಕಳು ಕಲಾನಿಧಿ ತೇ ಶ್ರೀಕೃಷ್ಣ ವೈಕುಂಠೀಚ ಚಕ್ರವರ್ತಿ ನಿಜಾಂಚ ಸಾಂಗೇಯರು ದೈವಚ ಐಕೆಯಸೆ ಆತಾಂ ಯಾವಾರಿ ನಿರೂಪಿತ್ಯಾ ಪರಿ ಸಂಜೀವಮಣಿ ಅವಧಾರಿ ಧೃತರಾಷ್ಟ್ರತಿ ತೇಸ್ತಕ ಕಪ ಮರಾಠಿಯ ಪ್ರತಿಪತ ಅನಿಜಯಾತಾಂ ಅವಧಾರಿ ಜೋ ಜ್ಞಾನದೇವ ಮಣಿ ತುಮಿ ಸಂತ ಓಳಗಾವಿ ಅಮ್ಮಿ ಯಾ ಗಡವಿಲ ಜಿಯಾ ಸ್ವಾಮಿ ನಿವೃತ್ತಿ ದೇವಿ. ಇತಿ ಶ್ರೀ ಜ್ಞಾನದೇವಿ ವಿರಚಿತ ಜ್ಞಾನೇಶ್ವರಿ ಭಗವದ್ಗೀತೆಯ 12ನೇ ಅಧ್ಯಾಯ ಭಾವಾರ್ಥ ದೀಪಿಕಾ ವಿಶ್ವರೂಪ ದರ್ಶನ ನಾಮ ದ್ವಾದಶೋಧ್ಯಾಯ. ಕೃಷ್ಣಾರ್ಪಣಮಸ್ತು. ಅದೇ ಭಕ್ತಿ ಯೋಗದ 12ನೇ ಅಧ್ಯಾಯದಲ್ಲಿ ಅರ್ಜುನ ನಿಮಿತ್ತವಾಗಿ ಪರಮಾತ್ಮ ತನ್ನಲ್ಲಿರುವಂತಹ ಭಕ್ತರಲ್ಲಿರುವಂತಹ ಭೇದಗಳನ್ನ ಅಥವಾ ತಾನು ಭಕ್ತರಲ್ಲಿ ಕಂಡಂತಹ ಗುಣಗಳನ್ನ ಅರ್ಜುನನಿಗೆ ಉಪದೇಶ ಮಾಡ್ತಾ ಇದ್ದ. ಅದೇ ಉಪದೇಶವನ್ನ ಸಂಜಯ ಧೃತರಾಷ್ಟ್ರನ ಮುಂದೆ ನಡೆದಂತಹ ವಿಷಯವನ್ನ ವ್ಯಕ್ತಪಡಿಸ್ತಾ ಆ ಧೃತರಾಷ್ಟ್ರ ಅನ್ನುವಂತಹ ರಾಜನಿಗೆ ಸಂಜೆಯ ಉಪದೇಶವನ್ನ, ಸಂಜೆ ನಡೆದಂಥ ವಿಷಯವನ್ನ ವ್ಯಕ್ತಪಡಿಸ್ತಿದ್ದ. ಅಂದ್ರೆ ಧೃತರಾಷ್ಟ್ರ ಅಂತಂದ್ರೆ ಧೃತ ಅಂದ್ರೆ ಕೆಟ್ಟು. ಮೊದಲು ನಮ್ಮಲ್ಲಿರುವಂಥ ಕೆಟ್ಟ ಗುಣಗಳನ್ನ ಹೊರಗೆ ಹಾಕಿದಾಗ ಅಲ್ಲಿ ಒಳ್ಳೆಯದನ್ನ ಯಾವ ರೀತಿ ಬೆಳೆಸಲಿಕ್ಕೆ ಸಾಧ್ಯ ಇದೆಯೋ ಅದೇ ರೀತಿಯಾಗಿ ಭಕ್ತಿ ಯೋಗದ ಈ ಎಲ್ಲ ಲಕ್ಷಣಗಳನ್ನ ನಾವು ಪಡೆದುಕೊಳ್ಳಬೇಕಾದ್ರೆ ಮೊದಲಿಗೆ ನಾವು ಈ ನಮ್ಮ ಅಂತಃಕರಣವನ್ನ ಶುಚಿ ಮಾಡ್ತಾ ಅಲ್ಲಿ ಪರಮಾತ್ಮನ ಚಿಂತನೆಯನ್ನ ಇಲ್ಲಿ ಮೊದಲನೆಯ ಶ್ಲೋಕದಿಂದ ಹಿಡಿದು ಈ 20ನೇ ಶ್ಲೋಕದವರೆಗೆ ಪರಮಾತ್ಮ ಭಕ್ತಿ ಯೋಗದಲ್ಲಿ ಪರಮಾತ್ಮ ಲಕ್ಷಣಗಳನ್ನ ಹೇಳಿದ. ಆ ಲಕ್ಷಣಗಳನ್ನ ನಮ್ಮ ಜೀವನಕ್ಕೆ ನಾವು ದಿನಾಲು ಅಂದ್ರೆ ಪರಮಾತ್ಮನ ಚಿಂತನೆಯನ್ನ ಹಗಲಿರುಳು ಅನನ್ಯ ಚಿಂತೆಯಂತೋ ಮಾಂ ಹೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಯುಕ್ತಾನಾಂ ಯೋಗಕ್ಷೇಮಂ ಮಾಮ್ಯಂ. ಅಂದ್ರೆ ಆ ಪರಮಾತ್ಮನ ಚಿಂತನೆಯನ್ನ ನಾವು ಹಗಲಿರುಳು ಮಾಡುವುದರಿಂದ ಆ ಅದ್ಭುತವಾದಂತಹ ಪರಮಾತ್ಮನ ಜ್ಞಾನವನ್ನ, ಪರಮಾತ್ಮನಲ್ಲಿರುವಂತಹ ಅದ್ಭುತವಾದ ಶಕ್ತಿಯನ್ನ ನಾವು ಪಡಿಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಈ ಭಕ್ತಿ ಯೋಗವನ್ನ ದಿನಾಲೂ ಶ್ರವಣವನ್ನ ಮಾಡಿದ್ದಾದ್ರೆ ನಮ್ಮ ಅಂತಃಕರಣ ಶುಚಿ ಆಗ್ತದೆ. ಅದರ ಜೊತೆಗೆ ನಾವು ಪರಮಾತ್ಮನ ಒಂದು ಶಕ್ತಿಯನ್ನ ನಮ್ಮ ಸಾಟವಿಲೇರಾಯಿ ಹೃದಯ ಸಂಪುಷ್ಟಿ ಬಾಹಿರದ ಕುಟಿ ಮೂರ್ತಿ ಉಪ ಅನ್ನುವಾಗೆ ಆ ಪರಮಾತ್ಮನ ಸಗುಣದಲ್ಲಿ ಕಾಣಲಿಕ್ಕೆ, ನಿರ್ಗುಣವಾದಂಥ ಪರಮಾತ್ಮನನ್ನ ಸಗುಣಲಿಕ್ಕೆ ಕಾಣಲಿಕ್ಕೆ ಒಂದು ಅದ್ಭುತವಾದಂಥ ಶಕ್ತಿಯನ್ನ ಪಡೆದುಕೊಳ್ಳಲಿಕ್ಕೆ ಈ ಭಕ್ತಿ ಯೋಗ ಅನ್ನುವಂಥದ್ದು ಬಹಳ ಶ್ರೇಷ್ಠವಾದಂಥದ್ದು. ಅಂದ್ರೆ ಅಹರ್ನಿಶಿ ಮಾಜಿ ಕಥಾ, ಅಹರ್ನಿಶಿ ಮಾಜಿ ವಾರ್ತಾ, ಅಹರ್ನಿಶಿ ಮಾಜಿ ತತ್ವತಾ ಈ ಭಕ್ತಿ ತತ್ವತನಾಂ. ಮಹಾತ್ಮರು ಹೇಳಿದಾಗೆ ಕೇಳುವುದು ನಿನ್ನ ಸುಖ, ಹೇಳುವುದು ನಿನ್ನ ಸುಖ, ನೋಡುವುದು ನಿನ್ನ ಸುಖ ಅನ್ನುವಂಥದ್ದು, ಎತ್ತತ್ತ ನೋಡಿದತ್ತತ್ತ ನೀನೇ ದೇವ ಅನ್ನುವಂತಹ ಭಾವನೆ. ಅಂದ್ರೆ ಈ ಭಕ್ತಿ ಯೋಗದ ನಾವು ದಿವಸ ಶ್ರವಣ ಮಾಡುವುದರಿಂದ ನಮ್ಮ ಅಂತಃಕರಣ ಶುಚಿಯಾಗಿ ಆ ನಿರ್ಗುಣವಾದಂಥ ಪರಮಾತ್ಮನವನ್ನ ತೈಸಾ ಹೃದಯಾಮಿದ್ದಿ ಮೀರಾಮೋ ಅಸ್ತಾ ಸರ್ವಸುಖಾಚಾರಾಮು ಕಿ ಭರಾಂತೀಶ ಕಾಮವಿಷಯಾವರಿ ಅನ್ನುವ ಹಾಗೆ ಆ ಪರಮಾತ್ಮನನ್ನು ನಾವು ಈ ಸಂಸಾರದ ಒಂದು ದುಃಖದಲ್ಲಿ ನಾವು ಮರಿತಾ ದುಃಖವನ್ನು ಪಡ್ತಾ ಇದ್ದೀವಿ. ಅದಕ್ಕಾಗಿ ಇದ್ದಲ್ಲಿನ ನಾವು ಪರಮಾತ್ಮನ ಚಿಂತನೆಯನ್ನ ಮಾಡಿದ್ದಾದರೆ, ಆ ಭಕ್ತಿಯೋಗದ ಒಂದು ಎಲ್ಲ ಲಕ್ಷಣವನ್ನು ನಾವು ಶ್ರವಣ ಮಾಡಿದ್ದಾದರೆ ನಮಗೆ ಅದ್ಭುತವಾದಂತಹ ಪರಮಾತ್ಮನ ಶಕ್ತಿಯನ್ನು ಪಡಿಲಿಕ್ಕೆ ಸಾಧ್ಯತೆ. ಅಂಥ ಒಂದು ಶಕ್ತಿಯನ್ನು ನಾವು ಪಡಿಬೇಕಾದ್ರೆ ನಿತ್ಯದಲ್ಲಿ ಭಗವದ್ಗೀತೆಯ 12ನೇ ಅಧ್ಯಾಯದ ಭಕ್ತಿಯೋಗದ 20 ಶ್ಲೋಕಗಳದಾವ. ಅವನ್ನ ದಿವಸ ನಾವು ಶ್ರವಣವನ್ನು ಮಾಡಿದ್ದಾದರೆ ನಮಗೆ ಪರಮಾತ್ಮನ ಒಂದು ಸಾನ್ನಿಧ್ಯ ಹೋಗಲಿಕ್ಕೆ, ಪರಮಾತ್ಮನ ಶಕ್ತಿಯನ್ನು ಪಡೆದುಕೊಳ್ಳಲಿಕ್ಕೆ, ಪರಮಾತ್ಮನ ಆನಂದವನ್ನು ಪಡೆದುಕೊಳ್ಳಲಿಕ್ಕೆ, ಪರಮಾತ್ಮನ ಒಂದು ಸುಖವನ್ನು ಪಡೆದುಕೊಳ್ಳಲಿಕ್ಕೆ, ಪರಮಾತ್ಮನ ಜ್ಞಾನವನ್ನು ಪಡೆದುಕೊಳ್ಳಲಿಕ್ಕೆ, ಪರಮಾತ್ಮ ಅಗೋಚರವಾದಂಥ ಶಕ್ತಿಯ ಒಂದು ದರ್ಶನವನ್ನು ನಾವು ಮಾಡಬೇಕಾದ್ರೆ ಈ ಭಕ್ತಿ ಯೋಗ ಅನ್ನುವಂಥದ್ದು ಬಹಳ ಶ್ರೇಷ್ಠವಾದದ್ದು. ಅದನ್ನು ನಾವು ಎಲ್ಲರೂ ಈ ಭಕ್ತಿಯೋಗ 12 ಶ್ರವಣ ಮಾಡಿದ್ದೀವಿ. ತಾವು ಶ್ರವಣ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಾ ಈ ಭಕ್ತಿ ಯೋಗಕ್ಕೆ ವಿಶ್ರಾಂತಿಯನ್ನು ಹೊಂದೋಣ. ಹರಿ ಓಂ ತತ್ಸತ್.
Krishna Krishna.